ಮುಂಗಾರು ಹಂಗಾಮಿನಲ್ಲಿ ತುಮಕೂರು ಜಿಲ್ಲೆಯಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು, ಕೊರಟಗೆರೆ ಮತ್ತು ಮಧುಗಿರಿ ಭಾಗದ ರೈತರು ರಾಗಿ, ಜೋಳ, ಶೇಂಗಾ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ.
ಅಲ್ಲಿಗೆ 4 ಎಕರೆಗೆ ಹಾಕಿದ್ದೀರಾ? ಅರ್ಧ ಗಂಟೆಯಿಂದ ನೋಡಿದ್ದೀರಿ ಇದನ್ನ?
ಅರ್ಧ ಗಂಟೆ ಇದ್ದು.
ಹಾ,
ಹೇಳ್ಬೇಕು.
ಉಳುಮೆಯಿಂದ ಇಲ್ಲಿವರೆಗಾಲೆ ಒಂದು 20,000 ಆಯ್ತು.
ಇರ್ರಿ ಸಾ ಇರೋಣ ಅನ್ನೋದೇ ಬರ್ತೈತೆ.
ಐತೆ ನಾಳೆ ಬೆಳಿಗ್ಗೆ.
ನಾಳೆ ಬೆಳಿಗ್ಗೆ.
2 ಕ್ವಿಂಟಲ್ ಜೋಳ ಆಯಿತು. ಖರ್ಚು ಜಾಸ್ತಿ ಬರುತ್ತೆ.
ದೂರದರ್ಶನದೊಂದಿಗೆ ರೈತ ರವೀಂದ್ರ, ಕಳೆದ ಬಾರಿ ಜೋಳ ಬಿತ್ತನೆ ಮಾಡಿದ್ದೆ, ಶೇಂಗಾ ಮತ್ತು ರಾಗಿ ಬಿತ್ತನೆ ಮಾಡುತ್ತಿದ್ದೇವೆ.
ಅದಕ್ಕೆ ರಾಗಿ ಇವಾಗ ಜಾಸ್ತಿ ರೇಟ್ ಆಗಿರೋದಕ್ಕೆ ಜೋಳ.
ಬೆಂಬಲ ಬೆಲೆಯ ಕಾರಣದಿಂದ ರಾಗಿ ಬೆಳೆಗೆ ಆದ್ಯತೆ ನೀಡಿದ್ದೇವೆ ಎಂದು ಮಾಹಿತಿ ನೀಡಿದರು.
4,000 ಹೊಲ ಗೇಯಿಸ್ಬೇಕಂದ್ರೆ 4,500 ರೂಪಾಯಿ, 5,000 ರೂಪಾಯಿ ಖರ್ಚು ಬರುತ್ತೆ. ಒಂದು ಎಕರೆ ಹೊಲ ಉಳೋದ್ರಿಂದ ಐದಲ್ಲು ರೋಟ್ರಿಲೆಲ್ಲ ಹೊಲ ತಿರ್ಗಾ ಮತ್ತೆ ಬೇಸಾಯ ದನಗಳಿಗೆ 5,000 ರೂಪಾಯಿ ಬೇಕು. ಗೊಬ್ಬರ ಒಂದು ಮೂಟೆ ಎಲ್ಲ ಖರ್ಚುಗಳು ಒಂದು 20,000 ರೂಪಾಯಿ ಖರ್ಚು ಬರ್ತದೆ ಬೇಸಾಯಕ್ಕೆ. ಶೇಂಗಾ ರಾಗಿ ಕಂಪೇರ್ ಮಾಡ್ಕೊಂಡು ದನಗಳು ಮೇವು ಚೆನ್ನಾಗಿ ಮೇಯ್ತವೆ ರಾಗಿ ಮೇವು. ಮುಸ್ಕಿನ ಜೋಳ ಬೆಳೆದ್ರೆ ಬರೀ ಸೊಪ್ಪೆಲ್ಲ ಒಗಡು ಮಾಡಿ ಬಿಸಾಕ್ತೀವಿ, ಸುಮ್ಮನೆ ವೇಸ್ಟ್ ಅದು.
ಈಗ ಅದಕ್ಕೆ ರಾಗಿ ಬೆಳೆ ಇಕ್ಕಿದ್ದೀವಿ.
ಮತ್ತೋರ್ವ ರೈತ ನರಸಿಂಹರಾಜು, ಕೂಲಿ ದರ ಹೆಚ್ಚಾಗಿದೆ, ಗೊಬ್ಬರ ಗೋಡು ಎಂದು ಎಕರೆಗೆ 20,000 ರೂಪಾಯಿ ವೆಚ್ಚ ಬಂದಿದೆ ಎಂದು ತಿಳಿಸಿದರು.
ಗೇಮಿಗೆ ಒಂದು 3 ಅವರ್ ಗೇಮಿಂಗ್ ಮಾಡಿಸಿದ್ದೀನಿ. 1 ಎಕರೆ ಜಮೀನು ಹುಲ್ಲು ಮಳೆ ಬಂದು ಚೆನ್ನಾಗಾದ್ರೆ ಒಂದು 60 ಹುಲ್ಲಾಗ್ತತೆ. ಒಂದು 6 ಮೂಟೆ 7 ಮೂಟೆ ರಾಗಿ ಆಗ್ತದೆ. ಮಳೆ ಬಿದ್ದರೆ ಒಂದು 6ರಿಂದ 8 ಮೂಟೆ ಕಡಲೆಕಾಯಿ ಆಗ್ತವೆ ಶೇಂಗಾ.
ಹೆಚ್ಚು ಮಳೆ ಆಗಿದೆ. ಬಟ್ ನಮ್ದು ಏನಾಗಿದೆ, ಸೋಯಿಂಗಿಗೆ ಏನು ಹದವಾಗಿ ಮಳೆ ಬೇಕು ಅದು ನಮಗೀಗ
ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕ ರಮೇಶ್, ಜಿಲ್ಲೆಯಲ್ಲಿ ವಾಡಿಕೆಗಿಂತ 255 ಮಿಲಿಮೀಟರ್ ಮಳೆಯಾಗುತ್ತಿದ್ದು, ಈ ಬಾರಿ 320 ಮಿಲಿಮೀಟರ್ ಮಳೆಯಾಗಿದೆ. ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸುವವರ ಸಂಖ್ಯೆಯೂ ಹೆಚ್ಚಾಗಿದೆ.
ರಾಗಿ ಬೆಳೆಗೆ ಈಗ ಭಾಗ ಏನಿದೆ ಅದರಲ್ಲಿ ಎಲ್ಲ ತಾಲೂಕಲ್ಲೂ ತುಂಬ ಚೆನ್ನಾಗಿ ಮಳೆ ಆಗಿದೆ.
ಈವರೆಗೆ 1,17,000 ರೈತರು ಅರ್ಜಿ ಸಲ್ಲಿಸಿದ್ದಾರೆ. ಬೆಂಬಲ ಬೆಲೆಯ ಕಾರಣದಿಂದ ರಾಗಿ ಬಿತ್ತನೆಗೆ ಹೆಚ್ಚಿನ ರೈತರು ಆಸಕ್ತಿ ತೋರುತ್ತಿದ್ದಾರೆ.
ಮತ್ತು ರಾಗಿ ಏರಿಯಾಕ್ಕೆ, ರಾಗಿ ಬೆಳೆಯೋಕ್ಕೆ ಹೆಚ್ಚು ರೈತರು ಉತ್ಸಾಹ ತೋರಿಸ್ತಿದ್ದಾರೆ.
ರಾಗಿ ಬೆಳೆಯ ಪ್ರದೇಶ 1.5 ಲಕ್ಷದಿಂದ 1.75 ಲಕ್ಷ ಹೆಕ್ಟೇರ್ಗೆ ಹೆಚ್ಚಳವಾಗಿದೆ ಎಂದು ಮಾಹಿತಿ ನೀಡಿದರು.
ಮತ್ತು ರಾಗಿ ಏರಿಯಾನು ನಮಗೇನು 1.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿ ಬೆಳೀತಾ ಇದ್ದೀವಿ. ಅದು ಇನ್ನೂ ಹೆಚ್ಚು 1,25,000 ಹೆಕ್ಟೇರ್ ಪ್ರದೇಶದಲ್ಲಿ ಹೆಚ್ಚು ರಾಗಿ ಬರೋ ಅವಕಾಶ ಇದೆ.